ಮನೆಯಲ್ಲಿದ್ದಾಗಲೇ ದರೋಡೆಗೆ ಯತ್ನ ಮಾಡಲಾಗಿದೆ. ನಾಯಿ ಬೊಗಳಿದಾಗ ಕಳ್ಳರ ಗ್ಯಾಂಗ್ ಏನಿದೆ ಎಸ್ಕೇಪ್ ಆಗಿದೆ. ಮಾಲೀಕರು ಮನೆಯಲ್ಲೇ ಇರ್ತಾರೆ. ಖದೀಮರ ಗ್ಯಾಂಗ್ ಏನಿದೆ ಮನೆ ದರೋಡೆಗೆ ಅಂತ ಬರ್ತಾರೆ. ಅಷ್ಟೊತ್ತಿಗೆ ಸಾಕು ನಾಯಿ ಏನಿದೆ ಬೊಗಳತ್ತೆ. ಆವಾಗ ಕಳ್ಳರ ಗ್ಯಾಂಗ್ ಎಸ್ಕೇಪ್ ಆಗಿದೆ. ಬೆಂಗಳೂರಿನ ಅವಲಹಳ್ಳಿ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಆಗಿರುವಂತದ್ದು. ಮಾಸ್ಕ್ ಹಾಕೊಂಡು ದರೋಡೆಗೆ ಈ ಗ್ಯಾಂಗ್ ಬಂದಿರುತ್ತೆ. ದರೋಡೆಕೋರರನ್ನ ಕಂಡು ಸಾಕು ನಾಯಿ ಬೊಗಳಿರುತ್ತೆ. ಐರನ್ ಕಟರ್ನಿಂದ ಕಟ್ ಮಾಡಿ ಒಳ ಹೋಗೋಕೆ ಯತ್ನ ಮಾಡಲಾಗಿದೆ. ನಾಯಿ ಯಾವಾಗ ಬೊಗಳತ್ ನೋಡಿ ಮನೆ ಮಾಲೀಕರು ಎಚ್ಚರಿಕೆಗೊಂಡಿದ್ದಾರೆ. ಮಾಲೀಕರು ಎಚ್ಚರ ಆಗ್ತಾ ಇದ್ದಂತೆ ದರೋಡೆಕೋರರು ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ನಾಯಿ ಬೊಗಳದಿದ್ರೆ ನಾಯಿಗೆ ಬೆಲ್ಲ ಹಾಕಲು ಈ ಗ್ಯಾಂಗ್ ತಂದಿರುತ್ತೆ. ಅಂದ್ರೆ ಇನ್ ಕೇಸ್ ನಾಯಿ ಇರೋದು ಕನ್ಫರ್ಮ್ ಆಗಿದೆ, ಅಲ್ಲಿ ನಾಯಿ ಬೊಗಳತ್ತಲ್ವಾ, ಆ ಸಂದರ್ಭದಲ್ಲಿ ನಾಯಿಗೆ ಏನಾದ್ರೂ ಹಾಕಬೇಕಲ್ಲ ಅನ್ನೋ ನಿಟ್ಟಿನಲ್ಲಿ ನಾಯಿಗೆ ಅಂತ ಹಾಕೋಕೆ ಬೆಲ್ಲ ಬೇರೆ ಈ ಕದೀಮರು ತಂದಿದ್ರಂತೆ. ಸದ್ಯಕ್ಕೆ ಆ ಒಂದು ರಾಡನ್ನ ಕಟ್ ಮಾಡೋಕೆ ಕಟರ್ ಕೂಡ ತಂದಿರ್ತಾರೆ. ಮಾಲೀಕರು ಮಲ್ಕೊಂಡಿರ್ತಾರೆ. ನಿಧಾನವಾಗಿ ಮನೆಯೊಳಗೆ ಹೋಗೋಣ, ದರೋಡೆಗೆ ಸ್ಕೆಚ್ ಅನ್ನ ಪ್ರೀ ಪ್ಲಾನ್ಡ್ ಆಗಿ ಮಾಡ್ದಂಗೆ ಕಾಣಿಸ್ತಾ ಇದೆ. ಸದ್ಯಕ್ಕೆ ಮಾಲೀಕರು ಮಲಗಿರುವಂತಹ ಸಂದರ್ಭದಲ್ಲಿ ನಿಧಾನಕ್ಕೆ ಹೋಗಿ ಕಳ್ಳತನ ಮಾಡೋದು. ಇನ್ ಕೇಸ್ ಮಾಲೀಕರು ಏನಾದ್ರೂ ಎತ್ ಬಿಟ್ಟು ನಮ್ಮ ಮುಂದೆ ಬಂದ್ರೆ ಅವ್ರಿಗೆ ಹಲ್ಲೆ ಮಾಡುವಂತಹ ಕೆಲಸವನ್ನು ಕೂಡ ಈ ದರೋಡೆಕೋರರು ಮಾಡ್ತಿದ್ರು ಏನೋ ಗೊತ್ತಿಲ್ಲ. ಬಟ್ ಲಕ್ಕಿಲಿ ಅಲ್ಲಿ ಸಾಕು ನಾಯಿ ಬೊಗಳಿದೆ. ಹಾಗಾಗಿ ಈ ಒಂದು ದರೋಡೆಕೋರರ ಗ್ಯಾಂಗ್ ಏನಿದೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗ್ಬಿಟ್ಟಿದ್ದಾರೆ. ವಿದ್ಯಾರ್ಥಿನಿಯರ ಜೊತೆ ಮುಖ್ಯ ಶಿಕ್ಷಕನ ಅನುಚಿತ ವರ್ತನೆ ಆರೋಪ ಕೇಳಿ ಬರ್ತಾ ಇದೆ. ಚಿಂತಾಮಣಿ ತಾಲೂಕಿನ ಸರ್ಕಾರಿ ಶಾಲೆಯೊಂದರಲ್ಲಿ ಈ ಘಟನೆ ಆಗಿರುವಂಥದ್ದು. ಮುಖ್ಯ ಶಿಕ್ಷಕನೇ ಅನುಚಿತ ವರ್ತನೆ ತೋರಿದ್ದಾನೆ ವಿದ್ಯಾರ್ಥಿನಿಯರ ಜೊತೆ. ಚಿಂತಾಮಣಿ ತಾಲೂಕಿನ ಸರ್ಕಾರಿ ಶಾಲೆಯಲ್ಲಿ ಘಟನೆ ಆಗಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿನಿಯರು ರಸ್ತೆಯಲ್ಲಿ ಕೂತು ಪ್ರತಿಭಟನೆ ಮಾಡಿದ್ದಾರೆ. ತರಗತಿಯನ್ನ ಬಹಿಷ್ಕರಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿನಿಯರು. ಹೆಡ್ ಮಾಸ್ಟರ್ ಓಬಯ್ಯ ವಿರುದ್ಧ ವಿದ್ಯಾರ್ಥಿನಿಯರು ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಹೆಡ್ ಮಾಸ್ಟರ್ ಅಸಭ್ಯ ವರ್ತನೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಆ ವಿದ್ಯಾರ್ಥಿನಿಯರು. ತಲೆಗೆ ಹೂ ಮುಡ್ಕೊಂಡ್ ಬಂದ್ರು ಕೂಡ ಕಷ್ಟ, ಯಾವನ್ ಕೊಟ್ಟಿದ್ದು ಅಂತ ಕೇಳ್ತಾರಂತೆ. ಶೌಚಾಲಯಕ್ಕೆ ಹೋದ್ರೆ ಹೆಡ್ ಮಾಸ್ಟರ್ ಹಿಂದ್ ಹಿಂದೆನೆ ಬರ್ತಾರಂತೆ. ಶಾಲೆಯಿಂದ ಮುಖ್ಯ ಶಿಕ್ಷಕರನ್ನ ಹೊರಗ್ ಹಾಕಬೇಕು ಅಂತ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ದಾರೆ. ಒಂದು ವಿದ್ಯಾರ್ಥಿನಿ ಹಾಗಾದ್ರೆ ತಲೆಗೆ ಹೂವನ್ನ ಮುಡ್ಕೊಂಡ್ ಬರಂಗಿಲ್ಲ, ಯಾವನಾದ್ರೂ ಕೊಟ್ಟೆಯಲ್ಲಿ ಹೂ ಮುಡ್ಕೊಂಡ್ ಬರ್ಬೇಕಾ ಹಾಗಾದ್ರೆ ಶಾಲೆಗೆ ವಿದ್ಯಾರ್ಥಿಗಳು. ಶಾಲೆಯಿಂದ ಸದ್ಯಕ್ಕೆ ಮುಖ್ಯ ಶಿಕ್ಷಕನನ್ನ ಹೊರಗಡೆ ಹಾಕಬೇಕು ಅನ್ನೋಂಥ ನಿಟ್ಟಿನಲ್ಲಿ ವಿದ್ಯಾರ್ಥಿನಿಯರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಮ್ಗಿಲ್ಲೋ ಇಲ್ಲಿರುವಂತಹ ಮುಖ್ಯ ಶಿಕ್ಷಕರಿಂದ ತುಂಬ ತೊಂದರೆ ಆಗ್ತಾಯಿದೆ. ಅವರು ನಾವು ಏನಾದರೂ ಯಾ ತಂದೆ ತಾಯಿ ತಂದು ಕೊಟ್ಟಂತ ಹೂ ಇಟ್ಕೊಂಡ್ರು ಸಹ ನಿಮ್ಗೆ ಯಾವ ತಂದು ಕೊಟ್ಟನು, ಯಾವನಿದ ನಿಮ್ಗೆ ಊರಲ್ಲಿ ಹಂಗೆಲ್ಲ ಮಾತಾಡ್ತಾರೆ. ಮತ್ತೆ ಊರಿಗೆ ಹೋಗ್ಬೇಕಂದ್ರೆ ಯಾವ ಪಕ್ಕದಲ್ಲಿ ಮಾಡ್ಕೋಬೇಕು ನೀವು, ಹಿಂಗೆಲ್ಲ ಮಾತಾಡ್ತಾರೆ. ಮತ್ತೆ ವಾಶ್ರೂಮ್ಗೂ ಅಷ್ಟೇ, ಹೋದ್ರೆ ನೀವು ನೀವು ಹೋಗ್ತಾ ಇದ್ರೆ ನಾನೇನು ಬಂದು ನೋಡ್ಕೊಂಡಿರ್ತೀನಿ ಏನೋ ಅಂತೆಲ್ಲ ಕೆಟ್ಟ ಮಾತೆಲ್ಲ ಮಾತಾಡ್ತಾ ಇದ್ದಾರೆ. ದಯಮಾಡಿ ನೀವು ನಮಗೆ ಎಚ್ ಎಮ್ ಸರ್ನ ತೆಗಿಸ್ಬೇಕಂತ ಕೋರ್ತಾ ಇದ್ದೀನಿ.
ಎಚ್ ಎಮ್ ಎಚ್ ಎಮ್ ಸರಿಂದ ನಮಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತೈತೆ. ನಮಗೆ ಇಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ.
ನಮಗೆ ಎಂತ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಟಾರ್ಚರ್ ಕೊಡ್ತಾ ಇದ್ದಾರೆ. ನಮಗೆ ಓದ್ಕೊಳಕ್ಕೆ ಜಾಸ್ತಿ ಕಷ್ಟ ಆಗ್ತೈತೆ. ಅಪ್ಪ ಕೊಡ್ತಾ ಇರೋ ಕಷ್ಟಕ್ಕೆ ನಮಗೆ ಅದಕ್ಕೆ ಇರೋಕ್ಕೆ ಇಲ್ಲಿ ಇಲ್ಲಿರೋಕ್ಕೆ ಆಗ್ತಾ ಇಲ್ಲ ನಮಗೆ. ಒಬ್ಬ.
ಪುಟಪರ್ತಿಯ ಗುರು ಸತ್ಯಸಾಯಿ ಬಾಬಾ ಅವರ ಜನ್ಮ ಶತಮಾನೋತ್ಸವದಲ್ಲಿ ಪ್ರಧಾನಿ ಮೋದಿ ಅವರು ಭಾಗಿಯಾಗಿದ್ದಾರೆ. ಪುಟಪರ್ತಿಯಲ್ಲಿರುವಂತಹ ಸತ್ಯಸಾಯಿ ಬಾಬಾ ದೇಗುಲಕ್ಕೆ ಭೇಟಿ ನೀಡಿದ ಪ್ರಧಾನಿ ಮೋದಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ವೇಳೆ ಮಹಾಸಮಾಧಿ ಬಳಿ ಪ್ರಧಾನಿ ಮೋದಿ ಕೆಲ ಹೊತ್ತು ಧ್ಯಾನ ಮಾಡಿದ್ರು. ಸಾಯಿಬಾಬಾ ಸ್ಮರಣಾರ್ಥ ವಿಶೇಷ ನಾಣ್ಯ ಮತ್ತು ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಿದ್ರು.
भगवान बाबा के शतवर्ष
ಪ್ರಧಾನಿ ಮೋದಿಗೆ ಸಿಎಂ ಚಂದ್ರಬಾಬು ನಾಯ್ಡು, ಡಿಸಿಎಂ ಪವನ್ ಕಲ್ಯಾಣ್ ಸಾಥ್ ನೀಡಿದ್ದಾರೆ. ಅದರ ಜೊತೆಗೆ ಸಚಿನ್ ತೆಂಡೂಲ್ಕರ್ ಮತ್ತು ನಟಿ ಐಶ್ವರ್ಯ ರೈ ಕೂಡ ಸಾಥ್ ನೀಡಿದರು.
आज का यह पावन अवसर हम सबके लिए गौरव का क्षण है। माननीय प्रधानमंत्री, जिनकी अप्रतिम दूरदर्शिता।